ಆತ್ಮೀಯ ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು 57ನೇ ಮತ್ತು 58ನೇ ಪೇಜ್ನಲ್ಲಿರುವ ಸಂಖ್ಯಾರೇಖೆಯ ಅಭ್ಯಾಸಗಳು ಮತ್ತು ಸಂಖ್ಯೆಗಳ ಮೊತ್ತಗಳ ಮೇಲಿನ ಸಮಸ್ಯೆಗಳನ್ನು ನೋಡಿದ್ರಿ. ಇಂದಿನ ಅವಧಿಯಲ್ಲಿ ನಾವು ಏನು ಮಾಡೋಣ್ರಿ?
ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಒತ್ತಿ. ಇದರಿಂದ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ನಮಗೆ ಇನ್ನೂ ಹೊಸ ಹೊಸ ವಿಡಿಯೋಗಳನ್ನು ಮಾಡಿ ಹಾಕಲು ಪ್ರೋತ್ಸಾಹ ದೊರೆಯುತ್ತದೆ.
ಪಾಲಿಡ್ರೋಮ್ ವಿನ್ಯಾಸಗಳು ಅಂತ ನೋಡೋಣ್ರಿ. ಪಾಲಿಡ್ರೋಮ್ ವಿನ್ಯಾಸಗಳು ಅಂದರೆ ಏನ್ರಿ? ಇಲ್ಲಿ ನೋಡ್ರಿ, ಅವ್ರು ಕೊಟ್ಟಾರ್ರಿ. ಪಾಲಿಡ್ರೋಮ್ ಅಂದರೆ ಹೆಂಗ್ರಿ? ಈಗ 66 ಐತ್ರಿ. ನೀವು ಮುಂದಿಂದ ಹೋದ್ರೂ 66 ಆಕತ್ರಿ, ಹಿಂದಿಂದ ಹೋದ್ರೂ 66 ಆಕತ್ರಿ. ಈ ರೀತಿಯಾಗಿರುವಂಥ ಸಂಖ್ಯೆಗಳನ್ನು ಪಾಲಿಡ್ರೋಮ್ ಸಂಖ್ಯೆಗಳು ಅಂತೀವಿ. ನೋಡ್ರಿ ಇಲ್ಲಿ 848, 848 ರೀ, ಇದು 848, 575, 575, 797, 797. ಇದು ಹಿಂಗೆ ರೀ. ಮುಂದೆ ಹೆಂಗೆ ಓದ್ತಿರಲ್ಲ, ಹಿಂದೆ ಹಂಗೆ ಬರುವಂತಹ ಸಂಖ್ಯೆಗಳನ್ನ ನಾವೇನಂತೀವಿ? ಪಾಲಿಡ್ರೋಮ್ ಸಂಖ್ಯೆಗಳು ಅಂತೀವಿ ರೀ. ಇದೇ ರೀತಿಯಾಗಿ ಅವ್ರೇನಂದಾರ್ರಿ, 1 2 3 ಅಂಕಿಯನ್ನು ಬಳಸಿ ಬರೆಯಬಹುದಾದ ಪಾಲಿಡ್ರೋಮ್ ಸಂಖ್ಯೆಗಳಿಗೆ ಕೆಲವು ಉದಾಹರಣೆಗಳನ್ನು ನೀಡ್ಯಾರ್ರಿ. ನೋಡ್ರಿ, 1 2 1 ಅಂತ ಬರಿಬೋದು ರೀ, 3 1 3 ಅಂತ ಬರಿಬೋದು, 2 2 2 2 ಬರಿಬೋದು ರೀ, 3 3 3 3 ಬರಿಬೋದು. ಎಕ್ಸಾಂಪಲ್ ನೀವು ಬರಿಬೋದು ರೀ. ಅನ್ನ ಅದರ ಕ್ವಶನ್ ಏನು ಕೇಳ್ಯಾರಿ, ಈ ಅಂಕಿಗಳನ್ನು ಬಳಸಿಕೊಂಡು ಸಾಧ್ಯವಿರುವ ಎಲ್ಲ ಪಾಲಿಡ್ರೋಮ್ ಸಂಖ್ಯೆಗಳನ್ನು ಬರಿ ಅಂದಾರೆ. ನಾವೇನು ಬರಿಬೋದು ರೀ? 1 1 1 ಬರಿಬೋದು ರೀ, 2 2 2 ಅವ್ರು ಬರ್ದಾರೆ ಆಲ್ರೆಡಿ, 3 3 3 ಬರಿಬೋದು ರೀ, 2 1 2 1 ಅಂತ ಬರಿಬೋದು, 2 1 2ನು ಬರಿಬೋದು, 3 2 3 2 ಬರಿಬೋದು. ನೋಡ್ರಿ, 2 1 2 ಬರಿಬೋದು, 1 3 1 ಬರಿಬೋದು ರೀ, 2 3 2 ಬರಿಬೋದು, 3 2 3 ಬರಿಬೋದು. ಇದೇ ರೀತಿ ಭಾಳ ಬರಿಬೋದು ರೀ. ಇದೇ ರೀತಿ ಇದ್ರ ಮೇಲೆ ಪ್ರಶ್ನೆಗಳು ಅದಾವೆ ರೀ, ಪ್ರಶ್ನೆಗಳನ್ನು ನೋಡ್ಕೊಂಡು ಬರೋಣ ರೀ. ಇಲ್ಲಿ ಇದನ್ನ ಬರ್ದೀವಿ ರೀ, ಇದೇ ರೀತಿಯಾಗಿ ಬರ್ಕೊಂಡಿವಿ. ಇದೇ ಡಿಸ್ಕಷನ್ ಮಾಡಿದಿರಲ್ಲ, ಅಂಕಿಗಳನ್ನ ಬಳಸಿಕೊಂಡು ಸಾಧ್ಯವಿರುವ ಎಲ್ಲ ಪಾಲಿಡ್ರೋಮ್ ಸಂಖ್ಯೆಗಳನ್ನ ಬರೀರಿ ಅಂದಿರಿ. 1 1 1 ರೀ, 2 1 2, 1 3 1 ರೀ, 2 3 2, 3 2 3, 3 3 3 ಈ ರೀತಿಯಾಗಿ ಬರಿಬೋದು. ಇನ್ನು ನೋಡ್ರಿ, ಇನ್ನು ಪೇಜ್ ನಂಬರ್ 60ನಲ್ಲಿರುವ ಪ್ರಶ್ನೆಗಳು ರೀ. ಅನ್ವೇಷಿಸಿ. ಎರಡು ಅಂಕಿಯ ಸಂಖ್ಯೆಗಳಿಂದ ಪ್ರಾರಂಭಿಸಿ ಅದನ್ನು ಹಿಮ್ಮುಖ ಸಂಖ್ಯೆಗೆ ಕೂಡಿಸುವುದನ್ನು ಪುನರಾವರ್ತಿಸಿದಾಗ ಪ್ರತಿ ಬಾರಿಯೂ ಪಾಲಿಡ್ರೋಮ್ ದೊರೆಯುತ್ತದೆ. ಅನ್ವೇಷಿಸಿರಿ ಮತ್ತು ಕಂಡುಹಿಡಿಯಿರಿ ಅಂತಾರೆ. ಅಂದ್ರೆ ಏನ್ರಿ, ನೀವು ಎರಡು ಅಂಕಿಯ ಸಂಖ್ಯೆ ಯಾವುದಾದ್ರೂ ತಗೋದ್ರಿ, ಒಟ್ಟು ಯಾವ್ದು ಬೇಕಾದ್ರೆ ಎರಡು ಅಂಕಿ ತಗೋರಿ. ಆ ಎರಡು ಅಂಕಿ ಸಂಖ್ಯೆಯನ್ನು ತಗೊಂಡ ತೊಗೊಂಡಿರ್ತೀರಿ, ಅದನ್ನು ಉಲ್ಟಾ ಬರ್ಕೋದಂತಾರೆ. ಈಗ ಎಕ್ಸಾಂಪಲ್ ನೋಡ್ರಿ, 24 ತೊಗೊಂಡಿರಿ ಎರಡು ಅಂಕಿ ಸಂಖ್ಯೆ, ಅದನ್ನ ಉಲ್ಟಾ ಬರ್ಕೋದಂತಾರೆ, 42 ಬರ್ಕೋದು. 24 ಇದ್ದಿದ್ದು 42 ಬರ್ಕೋಬೋದು ರೀ. ಇದು 66 ಆಕತಿ. ಇದು ಒಂದು ಪಾಲಿಡ್ರೋಮ್ ಸಂಖ್ಯೆ. ಹಾಂ, ಇನ್ನು 54 45 ಮಾಡಿರಿ ರೀ, ಇದು 99 ಬರ್ತೈತಿ, ಇದು ಪಾಲಿಡ್ರೋಮ್ ಸಂಖ್ಯೆ ರೀ. ಇಲ್ಲಿ ನೋಡ್ರಿ 7, ಈಗ ಒಂದು ವೇಳೆ ಇಷ್ಟು ಬಂದು ಬರಾಕತೈತ್ರಿ. ಇಲ್ಲಿ ನೋಡ್ರಿ, ಈಗ 73 ನಾವು ಉಲ್ಟಾ ಮಾಡಿದ್ವಿ ಅಂದ್ರೆ ರೀ 37 ಆಕತಿ. 7 7 8 9 10 ಆತ್ರಿ, 10 ಆತ್ರಿ. ಇನ್ನು ಇದು 7 10 ಆಕತ್ರಿ, ಇದೊಂದು ಕೈಲ ಒಂದು 11 ಆಕತ್ರಿ. ಹಾಗಾರೆ ಸರ್ ಇದು ಬರಲಿಲ್ಲ ರೀ, ಹಂಗಾರ ಬರಂಗಿಲ್ಲೇನ್ರಿ? ಅಲ್ರಿ, ಇದನ್ನು ಉಲ್ಟಾ ಮಾಡೋದ್ರಿ. ನಮಗೆ ಒಟ್ಟು ಪಾಲಿಡ್ರೋಮ್ ಬರುತ್ತಕ ಒಟ್ಟು ಉಲ್ಟಾ ಮಾಡೋದ್ರಿ. ಇದ 110 ಐತಿ, 110 ಬರ್ಕೊಂಡ್ರಿ. ಇದನ್ನು ಉಲ್ಟಾ ಮಾಡ್ರೆ ಎಷ್ಟಾಕೈತ್ರಿ? 1 ಸಾರಿ 0 1 1 ಆಗ್ಬೇಕ್ರಿ. ಇದು 101 ಆಗೈತಿ. ಇಲ್ಲಿ ಏನಾಕೈತೆ ಅಂದ್ರೆ ರೀ, ನಾವು ಈ ರೀತಿಯಾಗಿ ಹಿಂದೆ ಮಾಡ್ಕೊಂಡಿವಿ ಅಂದ್ರೆ ಇಲ್ಲಿ ಇದಕ್ಕೆ 0 ವ್ಯಾಲ್ಯೂ ಇಲ್ಲ ಆಕತಿ, 101 ಆಕತಿ. ಆದ್ದರಿಂದ 101 ಮಾಡ್ಕೊಂಡಿವ್ರಿ. ಇಲ್ಲೇ ಚೇಂಜ್ ಮಾಡಿ 101 ಮಾಡ್ಕೊಂಡಿವಿ. ಆಗ ಏನು ಬರ್ತದ್ರಿ? 211 ಬರ್ತೈತಿ. ಈ 211 ರೀ ಉಲ್ಟಾ ಮಾಡಿದ್ವಿ ಅಂದ್ರೆ 112 ಆಕೈತಿ. 112 ಮಾಡ್ರೆ 323 ಬರ್ತೈತಿ ರೀ. ಹಾಗಾದ್ರೆ ಇದನ್ನ ನಾವು ಪಾಲಿಡ್ರೋಮ್ ಸಂಖ್ಯೆ ಅನ್ಬೋದು. ಹೌದು, ಪಾಲಿಡ್ರೋಮ್ ಸಂಖ್ಯೆ ಬರ್ತದೆ. ಯಾವಾಗ ನೀವು ಮಾಡ್ರೂ ಎರಡು ಅಂಕಿ ಸಂಖ್ಯೆಗಳನ್ನ ತೊಗೊಂಡ್ರೆ ಅವು ಪಾಲಿಡ್ರೋಮ್ ಸಂಖ್ಯೆಗಳು ಬರ್ತಾವ್ರಿ. ಇನ್ನು ಒಗಟಿನ ಸಮಯ ಅಂತ ಒಂದು ಒಗಟು ಕೊಟ್ಟಾರ್ರಿ ಅವ್ರು. ಒಗಟು ಏನು ಕೊಟ್ಟಾರ್ರಿ? ಇಲ್ಲಿ 5 ಬಾಕ್ಸ್ ಅದಾವು. ಅಂದ್ರೆ ಅಲ್ಲಿ ನೋಡೋಕ್ಕಿಂತ ಬಿ ಇಲ್ಲಿ ಬರ್ದೇ ಬರ ನೋಡ್ರಿ. ಒಗಟಿನ ಸಮಯ ಇದು ನೋಡ್ರಿ. ಇಲ್ಲಿ 5 ಬಾಕ್ಸ್ ಅದಾವ್ರಿ, ಒಂದು ಒಗಟು ಐತ್ರಿ ಇಲ್ಲಿ. ನಾನು 5 ಅಂಕಿಯ ಪಾಲಿಡ್ರೋಮ್ ಅಂದ್ರೆ ಆ 5 ಅಂಕಿ ಹೆಂಗಿರ್ಬೇಕಂದ್ರೆ ಪಾಲಿಡ್ರೋಮ್ ಸಂಖ್ಯೆ ಐತಂತಾರೆ. ನಾನು ಒಂದು ಬೆಸ ಸಂಖ್ಯೆ ಅಂದ್ರೆ ರೀ ಅದನ್ನು ಟೋಟಲ್ ಆಗಿ ಆ ಸಂಖ್ಯೆಗಳನ್ನು ನೋಡ್ರೆ ನಾವು ಬೆಸ ಸಂಖ್ಯೆ ಅಂತ ಕಾಣ್ತೀವಿ ಅಂತಾರೆ. ಇನ್ನು ನನ್ನ ಟಿ ಅಂಕಿಯು ನನ್ನ ಯು ಅಂಕಿಯ 2ರಷ್ಟಿದೆ, ಮತ್ತು ನನ್ನ ಎಚ್ ಅಂಕಿಯು ನನ್ನ ಟಿ ಅಂಕಿಗಿಂತ 2ರಷ್ಟಿದೆ ಅಂತ ಐತ್ರಿ. ಅದರ ಆನ್ಸರ್ ನೋಡೋಣ್ರಿ. ನೋಡ್ರಿ ಇಲ್ಲಿ ಈ ರೀತಿಯಾಗಿ ಐತ್ರಿ. ಇಲ್ಲಿ ಏನು ಬರ್ದೀವ್ರಿ? 12 ನೋಡ್ರಿ, ಸಾರಿ, ಈಗ ಇಲ್ಲಿ ನೋಡ್ರಿ, ನಾನು ಒಂದು ಬೆಸ ಸಂಖ್ಯೆ ಅಂದ್ರೆ ರೀ ಒಂದು ಬೆಸ ಸಂಖ್ಯೆ ಐತಂತಾರೆ ಅದ. ಇನ್ನೇನ್ರಿ, ನನ್ನ ಟಿ ಅಂಕಿಯು ನನ್ನ ಯು ಅಂಕಿಯ 2ರಷ್ಟಿದೆ. ಈಗ ನೋಡ್ರಿ, ಇದ್ರ ಟಿ ಐತ್ರಿ, ಇದು ಯು ಐತಿ. ಯು ಅಂದ್ರೆ ಟಿ ಅಂಕಿಯ 2ರಷ್ಟು ಐತ್ರಿ. ಇದು ಯು ಐತ್ರಲ್ಲ, ಯು ಕಿತ್ಲೆ 2ರಷ್ಟು ಟಿ ಐತಂತಾರೆ. ಈಗ ನಾ ಇದು ಬೆಸ ಸಂಖ್ಯೆ ಆಗ್ಬೇಕಂದ್ರೆ ಮೊದಲು ಬೆಸ ಸಂಖ್ಯೆನ ತೊಗೋಬೇಕ್ರಿ. ಒಂದು ಹತ್ತು ತೊಗೋನು, ಒಂದರ ಎರಡರಷ್ಟು ಅಂತ ಎರಡರಷ್ಟು ಅಂದಾಗ ಏನಾಕೈತ್ರಿ? 1 ಇಂಟು 2 ರೀ, 1 ಇಂಟು 2, ಎರಡರಷ್ಟು ಅಂದಾಗ 2 ಆಕೈತ್ರಿ. ಹಾಗಾದ್ರೆ ನಾ ಈ ಎರಡನ್ನು ಇಲ್ಲಿಟ್ಟೇನ್ರಿ. ಇನ್ನು ಟೀಯ ಎರಡರಷ್ಟು ಎಚ್ ಅತ್ತ ರೀ. ಈಗ 2 ಇಂಟು 2 ಮಾಡ್ರೆ 4 ಆಕೈತ್ರಿ. ಸಾರಿ, 2 ಇಂಟು 2 ಮಾಡ್ರೆ 4 ಆಕೈತ್ರಿ. ಹಾಗಾದ್ರೆ ನಾವು ಇದನ್ನ ಹೆಂಗೆ ಬರಿಬೋದು ರೀ? ಈ ರೀತಿಯಾಗಿ ಬರಿಬೋದು, 4 ಅಂತ ಬರಿಬೋದು. 1 2 4 ಅಂತ ಸಿಕ್ತ್ರಿ ನಮಗೆ. 1 2 4 ಅಂತ ಸಿಕ್ತು. ಸಿಕ್ಕ ಬಳಕ ಈಗ ಇದು ಪಾಲಿಡ್ರೋಮ್ ಸಂಖ್ಯೆ ಆಗ್ಬೇಕಂದ್ರೆ ಏನು ಮಾಡಬೇಕು? ಇಲ್ಲಿ 4 ಐತಿ, ಈ ಎರಡನ್ನು ಇಲ್ಲಿ ಮತ್ತೆ ರಿವರ್ಸ್ ಬರಿಬೇಕು, ಇದನ್ನ ಇಲ್ಲಿ ರಿವರ್ಸ್ ಬರಿಬೇಕು ರೀ. ಹಾಗಾದ್ರೆ ನಾನು ಯಾರು ಅಂತ ಐತ್ರಿ. ಇದ ನಾನು ಯಾರು ಹಂಗಾರೆ 12,421 ಇದು ಇದರ ಸಂಖ್ಯೆ ಆಗತೈತ್ರಿ. ಇನ್ನು ಕಪ್ರೇಕರ್ ಅವರ ಮ್ಯಾಜಿಕ್ ಸಂಖ್ಯೆ ಅಂತ ಐತ್ರಿ. ಕಪ್ರೇಕರ್ ಅವರ ಮ್ಯಾಜಿಕ್ ಸಂಖ್ಯೆ ಅಂದ್ರೆ ಏನ್ರಿ? ಅವರ ಒಬ್ಬರ ಗಣಿತ ಶಿಕ್ಷಕರು, ಮಹಾರಾಷ್ಟ್ರ ಒಳಗೆ ಒಬ್ಬರು ಗಣಿತ ಶಿಕ್ಷಕರಾಗಿದ್ದಾರೆ. ಅವರ ಒಂದು ಸಂಖ್ಯೆಯನ್ನು ಅಬ್ಸರ್ವ್ ಮಾಡ್ತಾರಂತ್ರಿ. ಅದೇನಂದ್ರೆ ರೀ, 6174 ಇದೊಂದು ಸಂಖ್ಯೆ ರೀ, ಇದೊಂದು ಮ್ಯಾಜಿಕ್ ಸಂಖ್ಯೆ ರೀ. ಇದು ಹೆಂಗ್ರಿ? ನೀವು ಯಾವುದೋ ಒಂದು ಸಂಖ್ಯೆ ತಗೋದ್ರಿ, 2 3 4 5, ಅದು ಎಷ್ಟು ಸಂಖ್ಯೆ ರೀ? ನಾಲ್ಕಂಕಿಯ ಸಂಖ್ಯೆ ಇರ್ಬೇಕ್ರಿ ಅದು. ಹಿಂಗೊಂದು ಏನೋ ಸಂಖ್ಯೆ ತೊಗೊಂಡೇರಿ, ಇದನ್ನು ದೊಡ್ಡ ಸಂಖ್ಯೆಯಾಗಿ ಮಾಡ್ಕೋಬೇಕಂತಾರೆ. ಈ ಸಂಖ್ಯೆ, ಈ ಅಂಕಿಗಳನ್ನು ದೊಡ್ಡ ಸಂಖ್ಯೆ ಮಾಡ್ಕೋಬೇಕಂದ್ರೆ 5 4 3 2 ಬರೆದ್ರೆ ದೊಡ್ಡ ಸಂಖ್ಯೆ ಬರ್ತದೆ ರೀ. ಇನ್ನು ಇದ ಸಂಖ್ಯೆಯನ್ನು ಸಣ್ಣ ಸಂಖ್ಯೆ ಮಾಡ್ಕೋದಂತ್ರಿ. 2 3 4 5 ಬರೆದ್ರೆ ಬರ್ತೈತೆ ರೀ. ಇನ್ನು ಇದನ್ನು ಕಳೀದಂತಾರೆ. ಇದೇ ರೀತಿಯಾಗಿ ಈಗ ಇದನ್ನ ಎಷ್ಟು ಬರ್ತೈತೆ ರೀ? 2 ರೀ, 3 4 5, 5 6 7 ಬಂತ್ರಿ. ಇಲ್ಲಿ 3 ಆತ್ರಿ, 4 5 5 6 7 8 ಆಕೈತ್ರಿ. 4ರಾಗ 4 ಕಳೆದ್ರೆ 0 ರೀ, 5ರಾಗ 2 ಕಳೆದ್ರೆ 3 ರೀ. ಇನ್ನು ಈ ಸಂಖ್ಯೆ ಸಿಗ್ತೈತ್ರಿ. ಈ ಅಂಕಿದಿಂದ ಮತ್ತು ಮತ್ತು ದೊಡ್ಡ ದೊಡ್ಡ ಅಂಕಿ ಮಾಡ್ಕೋದತ್ರಿ, ಮತ್ತು ಸಣ್ಣ ಅಂಕಿ ಮಾಡ್ಕೋದತ್ರಿ, ಮತ್ತು ಕಳೀದಂತ ರೀ. ಇವು ಈ ರೀತಿಯಾಗಿ ಮಾಡಿದಾಗ ನಮಗೆ ಲಾಸ್ಟ್ ಕೊನೆಗೆ ಇದೇ ಸಂಖ್ಯೆ ಸಿಗ್ತೈತೆ ರೀ. ನೀವು ಯಾವ ಬೇಕಾದಾಗ 4 ಅಂಕಿಯ ಸಂಖ್ಯೆ ತಗೋರಿ, ಹಿಂಗೆ ಸಿಗ್ತೈತೆ ಅಂತಾರೆ. ಹಾಗಾರ ಅದನ್ನು ಕ್ವಶನ್ ನೋಡೋಣ್ರಿ. ಅನ್ವೇಷಿಸಿ. ಒಂದೇದ್ರಿ, ನಾಲ್ಕಂಕಿಯ ಬೇರೆ ಬೇರೆ ಸಂಖ್ಯೆಗಳನ್ನು ತೆಗೆದುಕೊಳ್ಳಿ ಮತ್ತು ಈ ಮೇಲಿನ ಎಲ್ಲ ಹಂತಗಳನ್ನು ಅನುಸರಿಸಿ ಏನಾಗುತ್ತದೆ ಕಂಡುಹಿಡಿಯಿರಿ, ನಿಮ್ಮ ಸ್ನೇಹಿತರೊಂದಿಗೆ ಚರ್ಚಿಸಿ ಪರಿಶೀಲಿಸಿ ಅಂದಾರೆ. ನೋಡ್ರಿ ಇಲ್ಲಿ ನಾಲ್ಕಂಕಿಯ ಸಂಖ್ಯೆಗಳು ನಾ ಏನು ಮಾಡೀನಿ, 1 3 1 2 3 4 ತೊಗೊಂಡೇನಿ ರೀ. 1 2 3 4 ತೊಗೊಂಡೇನಿ. ಈಗ ಇದರಿಂದ ದೊಡ್ಡ ಸಂಖ್ಯೆ ಯಾವ್ದಾಕತಿ? 4 3 2 1 ಆಕತಿ. ಸಣ್ಣ ಸಂಖ್ಯೆ 1 2 3 4 ಆಕತಿ. ಹಾಗಾದ್ರೆ ಇದರ ವ್ಯತ್ಯಾಸ ಎಷ್ಟು ಬರ್ತೈತ್ರಿ? 3087 ಬರ್ತೈತ್ರಿ. ಈಗ ಇದರಿಂದ ನಾ ದೊಡ್ಡ ಸಂಖ್ಯೆ ಮಾಡ್ಕೋಬೇಕ್ರಿ. 8730 ಸಣ್ಣ ಸಂಖ್ಯೆ 3387 ಆಕೈತ್ರಿ. ಈ ಜೀರೋ ಇದಕ್ಕಿದ್ದಂಗೆ ಬರ್ಕೋಬೇಕ್ರಿ, ಕರ್ಪೇಕರ ಸಂಖ್ಯೆ ಒಳಗೆ ಇದಕ್ಕಿದ್ದಂಗೆ ಬರ್ಕೋಬೇಕು. ಅವಾಗ ಏನಾಕೈತಿ? 8352 ಆಕೈತಿ. ಸರ ಇದ್ರೊಳಗೆ ಪ್ಯಾಲಿಡ್ರೋಮ್ ಸಂಖ್ಯೆ ಒಳಗೆ ಹಿಂಗೆ ಬರೀಲಿಲ್ಲ ಕ್ರಿ, ಅಲ್ಲಿ ಬರೀಲಿಲ್ಲ ನಡೀತೈತೆ ಖರೆ, ಇದ್ರೊಳಗೆ ಬರೀಬೇಕ್ರಿ. ಯಾಕಂದ್ರೆ ಇದನ್ನು ಉಲ್ಟಾಗಿ ಇದರ ಈ ಅಂಕಿಗಳನ್ನ ಬಳಸ್ಕೊಂಡು ಸಣ್ಣ ಸಂಖ್ಯೆಯಾಗಿ ಇದನ್ನ ಮಾಡಬೇಕಾಕೈತ್ರಿ. 8 5 3 2 8532 ರೀ. ಇದ್ರ ಸಣ್ಣ ಸಂಖ್ಯೆ ಅಂದರೆ 2358 ಆಕತಿ. ಹಾಗಾರೆ 6174 ಬಂತ್ರಿ. ಹಾಗಾರೆ ಇದ ಕರ್ಪೇಕರ್ ಅವರ ಸಂಖ್ಯೆ. ಇದೇ ರೀತಿ ಇನ್ನೊಂದು ಸಂಖ್ಯೆ ಕೊಟ್ರಿ ನೋಡ್ರಿ. ಮೂರಂಕಿಯ ಕೆಲವು ಸಂಖ್ಯೆಗಳಿಗೆ ಇದೇ ಹಂತವನ್ನು ಅನುಸರಿಸಿ ಯಾವ ಸಂಖ್ಯೆಯು ಪುನರಾವರ್ತನೆಯಾಗಲು ಆರಂಭಿಸುತ್ತದೆ. ಅಂದ್ರೆ ರೀ ಇಲ್ಲಿ ಕರ್ಪೇಕರ್ ಅವರ ಸಂಖ್ಯೆ ಬರಂಗಿಲ್ರಿ, ಖರೆ ಒಂದು ಸಂಖ್ಯೆ ಪುನರಾವರ್ತನೆ ಆಕೈತೆ ಅಂತಾರೆ. ಅಂದ್ರೆ ಒಂದು ಸಂಖ್ಯೆ ಬಂದಿದ್ದು ಇನ್ನೊಂದು ಬರ್ತೈತೆ ಅಂತಾರೆ. ಯಾವ್ದ್ರೆ ಮೂರಂಕಿಯ ಸಂಖ್ಯೆ ರೀ. 9 2 7 ನಾ ಎಕ್ಸಾಂಪಲ್ ತೊಗೊಂಡೇನಿ ರೀ. ಈ 9 7 2 ದೊಡ್ಡ ಸಂಖ್ಯೆ ಎಷ್ಟಾಕೈತಿ ರೀ, ಇದ್ರ ಸಣ್ಣ ಸಂಖ್ಯೆ ಎಷ್ಟಾಕೈತಿ, ಇದನ್ನ ಮೈನಸ್ ಮಾಡಿದಾಗ 693 ಬರ್ತೈತಿ. ಇನ್ನು 693 ದೊಡ್ಡ ಸಂಖ್ಯೆ ತಗೋದ ಅದನ್ನು ಸಣ್ಣ ಸಂಖ್ಯೆ ಮಾಡೋದ್ರಿ. ಸಣ್ಣ ಸಂಖ್ಯೆ ಮಾಡಿಕೊಂಡು ವ್ಯತ್ಯಾಸ ಮಾಡಿದಾಗ 594 ಬರ್ತೈತಿ. ಇನ್ನು 594 ದೊಡ್ಡ ಸಂಖ್ಯೆ ಮಾಡ್ಕೊಂಡಿವಿ ಅಂದ್ರೆ 954 ಬರ್ತೈತಿ. 954ನ್ನ ಸಣ್ಣ ಸಂಖ್ಯೆ ಮಾಡ್ಕೊಂಡಿವಿ ಅಂದ್ರೆ 459 ಬರ್ತೈತಿ. ಅದನ್ನು ಕಳೆದಾಗ ಏನು ಬರ್ತೈತಿ, 495 ಬರ್ತೈತಿ. ಇನ್ನು 495ನ್ನು ದೊಡ್ಡ ಸಂಖ್ಯೆ ಮಾಡ್ಕೊಂಡ್ರೆ 954 ಬರ್ತೈತಿ, ಮತ್ತು 459 ಬರ್ತೈತಿ ರೀ. ಸಣ್ಣ ಸಂಖ್ಯೆ. ಇದನ್ನು ವ್ಯತ್ಯಾಸ ಮಾಡಿದಾಗ 495 ಬರ್ತೈತಿ. ಇಲ್ಲಿ ನೋಡ್ರಿ, ಇದು ಆನ್ಸರ್ ಸೇಮ್ ಐತಿ, ಇದು ಆನ್ಸರ್ ಸೇಮ್ ಐತಿ. ಹಾಗಾದ್ರೆ ವಿದ್ಯಾರ್ಥಿಗಳೇ ಇಲ್ಲಿ ರಿಪೀಟೆಡ್ ಆಯ್ತು ರೀ, ಪುನರಾವರ್ತನೆ ಆಯಿತು, ಪುನರಾವರ್ತನೆ ಆಯಿತು. ಇದನ್ನು ಕರ್ಪೇಕರ್ ಅವರ ಸಂಖ್ಯೆ ಅಂತಾರೆ. ನಾಲ್ಕಂಕಿಯ ಸಂಖ್ಯೆಗಳು ಬಂದಾಗ 6174 ಕರ್ಪೇಕರ್ ಅವರ ಸಂಖ್ಯೆ ಬರ್ತೈತೆ ಅಂತ. ಮೂರಂಕಿಯ ಸಂಖ್ಯೆಗಳು ತಗೊಂಡ್ರೆ ಪುನರಾವರ್ತನೆ ಆಕೈತೈತ್ರಿ, 495 ಪುನರಾವರ್ತನೆ ಆಕೈತಿ. ಹಿಂದಿನ ಅವಧಿಯಲ್ಲಿ ಇಟ್ಟು ಸಾಕ್ರಿ, ಮುಂದಿನ ಅವಧಿಯಲ್ಲಿ ಮುಂದಿನ ಅಭ್ಯಾಸವನ್ನು ನೋಡೋಣ್ರಿ.